Akashvani Karnataka Brain Health Initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ಕೇಳಿ Karnataka Brain Health Initiative Kabhi.
ಕೇಳುಗರೆ, ಇವತ್ತು ನಮ್ಮ ಜೊತೆ ಬೆಳಗಾವಿಯ ಜೆ ಎನ್ ಎಂ ಸಿಯಲ್ಲಿ ಪ್ರಾಧ್ಯಾಪಕರಾಗಿರುವ ಹಾಗೂ K L E doctor Prabhakar Kore ಆಸ್ಪತ್ರೆಯಲ್ಲಿ ನರರೋಗ ತಜ್ಞರಾಗಿರುವ ಡಾಕ್ಟರ್ ರವಿಶಂಕರ್ ನಾಯಕ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿವತ್ತು epilepsy ಅಥವಾ ಅಪಸ್ಮಾರಕ್ಕೆ ಪರಿಹಾರ ಏನು, ಚಿಕಿತ್ಸೆ ಏನು ಮತ್ತು ಕಡ್ಡಾಯವಾಗಿ ರೋಗಿಗಳು ಏನನ್ನು ಪಾಲಿಸಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಕೆಲವೊಂದು ಉಪಯುಕ್ತ ಮಾಹಿತಿಯನ್ನು ತಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ. ಡಾಕ್ಟರ್ ರವಿಶಂಕರ್, ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್.
ನನ್ನ ಮೂಲಭೂತ ಪ್ರಶ್ನೆ ಅಂತಂದರೆ, ಈ epilepsy ಅಥವಾ ಅಪಸ್ಮಾರ ಯಾವ್ಯಾವ ವಯಸ್ಸಿನಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಅಂತೀರಿ?
ಅಪಸ್ಮಾರ ಮತ್ತು ಫಿಟ್ಸ್ ಯಾವ ವಯಸ್ಸಿಗೂ ಬರ್ಬೋದು. ಹುಟ್ಟಿದ ಕೂಸಿಗೂ ಬರ್ಬೋದು, ನೂರು ವರ್ಷ ವಯಸ್ಸಿನವರಿಗೂ ಬರ್ಬೋದು. ಅತಿ ಜಾಸ್ತಿ ಅಂತಂದರೆ ಸಣ್ಣ ಮಕ್ಕಳಿಗೆ, ಅಂದರೆ ಹುಟ್ಟಿದ ಕೂಡಲಿಂದ ಹದಿನೈದು ವರ್ಷದವರೆಗೆ ಜಾಸ್ತಿ ಬರುತ್ತೆ. ಮತ್ತೊಂದು ನಲವತ್ತೈವತ್ತು ವರ್ಷ ಆದಮೇಲೆ ಮತ್ತೆ ಸೆಕೆಂಡ್ ಪೀಕ್ ಅಂತಂತ ಏನು ಎರಡನೇ ಅದು ಆ ಟೈಮಿಗೆ ಜಾಸ್ತಿ ಬರ್ತದೆ. ಅಂದರೆ ನೂರು ಜನ ಮಕ್ಕಳಿಗೆ ತಗೊಂಡು ನೂರು ಜನ ದೊಡ್ಡವ್ರಿಗೆ ತಗೊಂಡು ಆ ಟೈಮಲ್ಲಿ ಸಣ್ಣ ವಯಸ್ಸಿನಲ್ಲಿ ದೊಡ್ಡ ವಯಸ್ಸಿನಲ್ಲಿ ಜಾಸ್ತಿ ಬರುತ್ತೆ. ಬಟ್ ಯಾವ ವಯಸ್ಸಿಗೂ ಬರ್ಬೋದು, ಹುಟ್ಟಿದ ಕೂಸಿಂದ ನೂರು ವರ್ಷ ಜಾಸ್ತಿ ಇದ್ರೂ ಬರುವ ಚಾನ್ಸ್ ಇರ್ತದೆ.
ಈ ಅಪಸ್ಮಾರ ಅಥವಾ epilepsy ಒಂದ್ಸರಿ ಕಾಣಿಸ್ಕೊಂಡ್ಮೇಲೆ ಔಷಧ ಉಪಚಾರದಿಂದ ಅಥವಾ ಚಿಕಿತ್ಸೆ ನಂತರ ಸಾಮಾನ್ಯತರವಾಗಿ ಜೀವನ ಮಾಡಲಿಕ್ಕೆ ಸಾಧ್ಯ ಇದೆಯಾ ಹೇಗೆ?
ಔಷಧಗಳು ತಗೊಂಡ್ಮೇಲೆ ಚೆನ್ನಾಗಾಗೋ ಚಾನ್ಸ್ ಜಾಸ್ತಿ ಇದೆ. ಹೆಚ್ಚಿನವ್ರದ್ದು ಫಿಟ್ಸ್ ಕಂಟ್ರೋಲ್ ಆಗುತ್ತೆ. ಕಂಪ್ಲೀಟ್ ತೆಗಿಯೋಕ್ಕೆ ಎಪಿಲೆಪ್ಸಿನ ತೆಗಿಲಿಕ್ಕಾಗಲಿಕ್ಕಿಲ್ಲ. ಆದರೆ ಒಂದು ನಿಮಿಷ, this part will remove. ಈಗ ನೀವು ಹೇಳಿದಂಗೆ ಈಗ ಗುಳಿಗೆಗಳು ತಗೊಂಡು ಮನುಷ್ಯ ಚೆನ್ನಾಗಿ ಆಗ್ತಾನೆ, ಫಿಟ್ಸ್ ಕಂಟ್ರೋಲ್ ಆಗುತ್ತೆ. ಎಷ್ಟು ಮಂದಿ ಕಂಟ್ರೋಲ್ ಆಗುತ್ತೆ ಅಂತ ನೀವು ಕೇಳ್ಬೋದು, ಅದು ಪ್ರಶ್ನೆ ಇರ್ತದೆ. ನಾನು ತಗೊಂಡು ಕೂಡ ಎಲ್ಲ ಚೆನ್ನಾಗಾಗ್ಬೋದು. ಆಲ್ಮೋಸ್ಟ್ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಜನರದ್ದು ಫಿಟ್ಸ್ ಗುಳಿಗೆಗಳಿಂದ ಕಂಟ್ರೋಲ್ ಆಗುತ್ತೆ. ಯಾವ ರೀತಿ ಸಕ್ಕರೆ ಕಾಯಿಲೆ ಅಥವಾ ಶುಗರಿಗೆ ಅಥವಾ ಬಿ ಪಿಗೆ ಒಂದು ಗುಳಿಗೆ ಕೆಲವರಿಗೆ ಸಾಕಾಗುತ್ತೆ, ಕೆಲವರಿಗೆ ಎರಡು ನಮೂನೆ ಗುಳಿಗೆ ಕೊಡ್ತಾರೆ, ಕೆಲವರಿಗೆ ಮೂರು ನಮೂನೆ ಗುಳಿಗೆ ಕೊಡ್ತಾರೆ. ಆ ರೀತಿ ಕೆಲವು ಮಂದಿ ಹೆಚ್ಚಿನವರಿಗೆ ಆಲ್ಮೋಸ್ಟ್ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಜನರಿಗೆ ಒಂದೇ ಔಷಧಿಯಲ್ಲಿ ಕಂಟ್ರೋಲ್ ಆಗುತ್ತೆ. ಅದಕ್ಕೆ ಕರೆಕ್ಟಾಗಿ ಈ ಅಪಸ್ಮಾರದ ನಮೂನೆ ಯಾವುದು, ಫಿಟ್ಸ್ ಟೈಪ್ ಯಾವುದಿದೆ ಅದು ಕರೆಕ್ಟಾಗಿ ವೈದ್ಯರ ಸಲಹೆ ಮೇಲೆ ತಗೋಬೇಕು. ಯಾವುದೋ ನಮೂನೆ ಫಿಟ್ಸಿಗೆ ಇನ್ನೊಂದು ಗುಳಿಗೆ ಕೊಟ್ಟರೆ ಉಪಯೋಗ ಆಗಲ್ಲ, ಕೆಲವು ಫಿಟ್ಸ್ ಜಾಸ್ತಿನೂ ಆಗ್ಬೋದು. ಅದು ಅತಿ ಮುಖ್ಯ. ನಾವೇ ಸೆಲ್ಫ್ ಡಯಾಗ್ನೋಸಿಸ್ ಹೋಗಿ ಔಷಧಿ ಅಂಗಡಿಯಲ್ಲಿ ಹೋಗಿ ಗುಳಿಗೆ ತಗೊಂಡು ಫಿಟ್ಸಿಗೆ ಗುಳಿಗೆ, ಈಗ ನಮಗೆ ಜನರಿಗೆ ಅಭ್ಯಾಸ ಇದೆ, ಏನೋ ಜ್ವರ ಬಂತು, ಮೈಕೈ ನೋವು ಬಂತು, ಔಷಧಿ ಅಂಗಡಿಗೆ ಗುಳಿಗೆ ತಗೋತಾರೆ. ಆ ರೀತಿ ಇದರಲ್ಲಿ ನಡೆಯಲ್ಲ. ಡಾಕ್ಟರ್ ಸಲಹೆ ತಗೊಂಡು ಕರೆಕ್ಟಾಗಿ ಡಯಾಗ್ನೋಸಿಸ್ ಆದಮೇಲೆ ಗುಳಿಗೆ ತಗೋಬೇಕಾಗುತ್ತೆ. ಒಂದು ನಮೂನೆ ಔಷಧಿ ಆಲ್ಮೋಸ್ಟ್ ಟೂ ಥರ್ಡ್ಸ್ ಅಂದರೆ ಅರವತ್ತು ಜನ ಪರ್ಸೆಂಟಿಗೆ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಅದು ಅಕಸ್ಮಾತ್ ಕಂಟ್ರೋಲ್ ಆಗಿಲ್ಲ ಅಂದರೆ ಎರಡನೇ ಔಷಧಿ ತಗೊಂಡಾಗ ಅಥವಾ ಅದರದ್ದು ಸಂತುಲನ ಕರೆಕ್ಟಾಗಿ ಮಾಡಿ ಡೋಸ್ ಅಡ್ಜಸ್ಟ್ ಮಾಡಿ ಕರೆಕ್ಟಾಗಿ ತಗೊಂಡಾಗ ಆಲ್ಮೋಸ್ಟ್ ಏಯ್ಟಿ ನೈಂಟಿ ಪರ್ಸೆಂಟ್ ಜನರಿಗೆ ಕಂಟ್ರೋಲ್ ಆಗುತ್ತೆ.
ಇನ್ನು ಈ ಗುಳಿಗೆ ಔಷಧಿಯ ಜೊತೆ ಜೊತೆಗೆ ಮತ್ಯಾವ ರೀತಿಯ ಚಿಕಿತ್ಸಾ ಕ್ರಮಗಳು ಇವೆ ಅಂತೀರಿ?
ಇದು ಒಂದನೇದ್ದು ಅತಿ ಮುಖ್ಯ. ಬೇರೆ ಟ್ರೀಟ್ಮೆಂಟ್ ಜೊತೆಯಲ್ಲಿ ಅದಕ್ಕಿಂತ ಮೊದಲು ಬೇಕಾಗಿರೋದು ರೆಗ್ಯುಲರಾಗೆ ತಗೋಬೇಕು. ಕೆಲವು ಗುಳಿಗಳು ಒಂದು ಸಲ ತಗೋಬೇಕಾಗುತ್ತೆ, ಕೆಲವು ಗುಳಿಗೆ ದಿನಕ್ಕೆ ಎರಡು ಸಲ ಅಥವಾ ಮೂರು ಸಲ ತಗೊಳ್ಬೇಕು. ಅದು ಗುಳಿಗೆಗಳ ನೇಚರ್ ಮೇಲೆ. ಕೆಲವುದು ತುಂಬ ಹೊತ್ತು ಕೆಲಸ ಮಾಡುತ್ತೆ, ಕೆಲವು ಸ್ವಲ್ಪ ಹೊತ್ತು ಕೆಲಸ ಮಾಡುತ್ತೆ. ಎರಡು ಸಲ ತಗೋಂಥ ಗುಳಿಗಳು ಒಂದೇ ಸಲ ತಗೊಂಡ್ರೆ ಅದು ಕರೆಕ್ಟಾಗಿ ಕೆಲಸ ಮಾಡಲ್ಲ. ಆ ಟೈಮಲ್ಲಿ ಡಾಕ್ಟ್ರ್ ಹೇಳಿದಂಗೆ ಕರೆಕ್ಟಾಗಿ ತಗೋಬೇಕಾಗುತ್ತೆ. ಈ ಗುಳಿಗಳು ತಗೊಂಡಾಗ ತಾವು ಏನೆಲ್ಲ ಕೆಲಸ ಮಾಡ್ಬೋದು ಅದೊಂದು ಪ್ರಶ್ನೆ ಇರ್ತದೆ. ಮಾಮೂಲಾಗಿ ಡ್ರೈವಿಂಗ್ ಮಾಡಬಾರ್ದು ಅಂತ rules, Indian motor vehicle regulations ಇದೆ. ಮತ್ತು ಪೇಷಂಟ್ ಸೇಫ್ಟಿ ಮತ್ತು ಬೇರೆ ಜನರ ಸೇಫ್ಟಿ ಪ್ರಕಾರ ಆಗಿ ಫಿಟ್ಸ್ ಬರ್ತಿರೋ ಜನರು ವೆಹಿಕಲ್ ಓಡಿಸ್ಬಾರ್ದು, ಮೋಟರೈಸ್ಡ್ ವೆಹಿಕಲ್ ಓಡಿಸ್ಬಾರ್ದು, ಸ್ವಿಮ್ಮಿಂಗ್ ಮಾಡಬಾರ್ದು, ಮತ್ತು ಅವರಿಗೆ ಅಥವಾ ಬೇರೆ ಡೇಂಜರ್ ಆಗುವಂಥ ಆ್ಯಕ್ಟಿವಿಟೀಸ್ ಯಾವುದು ಮಾಡಬಾರ್ದು ಅಂತ. ಮಾಮೂಲಾಗಿ ಮನೆಯಲ್ಲಿ ಮಾಡುವಂಥ ಕೆಲಸಗಳು ಸಿಂಪಲ್ ಸ್ಪೋರ್ಟ್ಸು, ವಾಕಿಂಗ್ ಅಂಥದ್ದೆಲ್ಲ ಮಾಡೋಕ್ಕೇನು ತೊಂದರೆ ಇಲ್ಲ, ರನ್ನಿಂಗಿಗೆ ಏನು ತೊಂದರೆ ಇಲ್ಲ. ನಿದ್ದೆ ಕೆಡಬಾರ್ದು, ಅತಿ ಮುಖ್ಯವಾಗಿ ನಿದ್ದೆ ಕೆಡಬಾರ್ದು. ನಿದ್ದೆ ಕೆಟ್ಟರೆ ಫಿಟ್ಸ್ ಬರುತ್ತೆ. ಉಪವಾಸ ಇದ್ದು ಶುಗರ್ ಕಮ್ಮಿ ಆಯಿತು ಅಥವಾ ಶುಗರ್ ಕಂಟ್ರೋಲ್ ಆಗಿಲ್ಲ, ಇನ್ನೂರು ಮಿಲಿಗ್ರಾಮ್ ಇದ್ದು ನೂರು ಮಿಲಿಗ್ರಾಮ್ ನೂರೈವತ್ತು ಮಿಲಿಗ್ರಾಮ್ ಇರೋ ಶುಗರ್ ಕಂಟ್ರೋಲ್ ಗುಳಿಗೆ ಬಿಟ್ಟರು ಸಡನ್ನಾಗಿ ಶುಗರ್ ಜಾಸ್ತಿ, ಅದರಿಂದ ಫಿಟ್ಸ್ ಬರೋ ಚಾನ್ಸ್ ಇರ್ತದೆ. ಇದು ಒಂದನೇದು. ಆಮೇಲೆ ಗುಳಿಗಳು ಕರೆಕ್ಟಾಗಿ ಟೈಮ್ ಟೈಮಿಗೆ ತಗೋಬೇಕು. ಸಡನ್ನಾಗಿ ಗುಳಿಗೆ ಬಿಟ್ಬಿಟ್ರೆ ಅವ್ರ ದೇಹದಲ್ಲಿರೋ ಔಷಧದ ಲೆವೆಲ್ ಕಮ್ಮಿ ಆಗುತ್ತೆ, ಆಗ ವಾಪಸ್ ಫಿಟ್ಸ್ ಬರೋ ಚಾನ್ಸ್ ಇದೆ. ಆ ಟೈಮಲ್ಲಿ ದೊಡ್ಡ ಫಿಟ್ಸನ್ನು ಬರ್ಬೋದು. ಸಡನ್ನಾಗಿ ಫಿಟ್ಸ್ ಬಿಡೋದು ಗುಳಿಗೆ ಬಿಟ್ಟರೆ ಆಗ ಅತಿ ದೊಡ್ಡ ಫಿಟ್ಸ್ ಬರ್ತದೆ. ಇದು ಔಷಧಗಳು ಕರೆಕ್ಟಾಗಿ ತಗೊಳ್ಳುವಂಥದ್ದು. ಈಗ ನೀವು ಕೇಳ್ಬೋದು, ಎಷ್ಟು ದಿನ ತಗೋಬೇಕು, ಜೀವನ ಪರ್ಯಂತ ತಗೋಬೇಕಾ, ಒಂದು ವರ್ಷ ತಗೊಳ್ಳಿ, ಮೂರು ವರ್ಷ ತಗೊಳ್ಳಿ ಅಂತ. ಮಾಮೂಲಾಗಿ ನಾವು ಹೇಳ್ತಿರೋದು ಅಂತಂದರೆ ಒಂದು ಎರಡು ವರ್ಷ ಆದರೂ ಮಿನಿಮಮ್ ತಗೋಬೇಕು. ಆ ರೀತಿ ಆದಾಗ ಏನು ಮಾಡ್ತಾರೆ, ಎರಡು ವರ್ಷ ತಗೊಳ್ತಾರೆ, ಗುಳಿಗೆ ಬರ್ಕೊಟ್ಟರೆ ಊರಲ್ಲಿ ಔಷಧಿ ಅಂಗಡಿಯಲ್ಲಿ ತಗೋತಾರೆ, ಮತ್ತೆ ಗುಳಿಗೆ ಸಡನ್ನಾಗಿ ಬಿಡ್ತಾರೆ, ಮತ್ತೆ ಬರ್ತಾರೆ, ಆಗ ಫಿಟ್ಸ್ ಬರ್ತದೆ. ಹಾಗಿದ್ದಾಗ ಅದು ಕಷ್ಟ. ಅದರ ಬದಲು ಕರೆಕ್ಟಾಗಿ ಟೈಮ್ ಟೈಮಿಗೆ ಬಂದು ತೋರಿಸ್ಬೇಕು. ಗುಳಿಗೆಯಿಂದ ದೇಹಕ್ಕೆ ಅವನಿಗೆ ತೊಂದರೆ ಇದೆಯಾ ಅದೆಲ್ಲ ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ಅವರಿಗೆ ಮತ್ತೆ ಏನೋ ತೊಂದರೆಗಳಿದೆ ಅದನ್ನು ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ವೈದ್ಯರ ಸಲಹೆ ಮೇಲೆ ಪೇಷಂಟಿಗೆ ಏನೂ ತೊಂದರೆ ಇಲ್ಲ, ಎರಡು ವರ್ಷ ಕೊನೆಯಲ್ಲಿ ಫಿಟ್ಸ್ ಬಂದಿಲ್ಲ, ದೇಹದಲ್ಲಿ ಅವ್ರಿಗೇನು ತೊಂದರೆ ಇಲ್ಲ ಅಂತ ಅಂದರೆ ಕ್ರಮೇಣವಾಗಿ ಕೆಲವು ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಕಮ್ಮಿ ಮಾಡಿ ನಿಲ್ಲಿಸ್ತೀವಿ. ಆ ರೀತಿ ಆದಾಗ almost more than fifty percent of ಜನ ಅವರಿಗೆ ವಾಪಸ್ ಫಿಟ್ಸ್ ಬರಲ್ಲ. ಕೆಲವರಿಗೆ ಫಿಟ್ಸ್ ಬರ್ಬೋದು. ಮತ್ತು ಈಗ ಫಿಟ್ಸ್ ನಿಮಗೆ ಎಷ್ಟು ಜನಕ್ಕೆ ಬರ್ಬೋದು ಅಂತ ನಿಮಗೊಂದು ಪ್ರಶ್ನೆ ಇರ್ಬೋದು. ನನಗೆ ಬರ್ಬೋದು, ಯಾರಿಗೆ ಬರ್ಬೋದು, ಯಾರಿಗೂ ಬರ್ಬೋದು. ಈಗ ನೂರು ಜನ ಇದರಲ್ಲಿ ಒಬ್ಬರಿಗೆ ಯಾವಾಗಾದ್ರು ಜೀವನದಲ್ಲಿ ಫಿಟ್ಸ್ ಬರ್ಬೋದು. ಹುಟ್ಟಿದಾಗ ಬರ್ಬೋದು, ಮಧ್ಯದಲ್ಲಿ ಬರ್ಬೋದು, ಆಮೇಲೆ ಆದರೂ ಬರ್ಬೋದು. ಇದು ಅತಿ ವಿರಳ ಕಾಯಿಲೆ ಅಲ್ಲ. ಕಾಯಿಲೆಯನ್ನು ನಾವು ಹೇಳ್ಕೊಳ್ಳೋಕಲ್ಲ, ನಂಗೆ ಬಿ ಪಿ ಇದೆ, ಶುಗರ್ ಇದೆ ಅಂತ ಹೇಳಿ ಅದೇ ರೀತಿ ಈ ಕಾಯಿಲೆ ಬಗ್ಗೆ ಹೇಳಲ್ಲ. ಯಾಕೆಂತಂದರೆ ನಮ್ಮ ಸೊಸೈಟಿಯಲ್ಲಿ ಸ್ವಲ್ಪ ತಾತ್ಸಾರ ಇದೆ ಈ ಕಾಯಿಲೆ ಬಗ್ಗೆ. ಅದು ತಪ್ಪು ಕಲ್ಪನೆಯಿಂದ ಬಂದಿರೋದು. ಮುಂದಿಂದಲೇ ಇದು ನಡೆದ ಅಪಸ್ಮಾರ ಒಳ್ಳೆ ನಾವು ಹೇಳ್ಕೊಳ್ಳೋಂಥ ಕಾಯಿಲೆ ಅದು ಮುಚ್ಚಿಟ್ಕೋತಾರೆ. ಅದು ತಪ್ಪು ಕಲ್ಪನೆಯಿಂದ ಹೇಳಿದರೆ ನನಗೇನು ತೊಂದರೆ, ಮೆದುಳಿಗೆ ತೊಂದರೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ಕೊಳಕ್ಕೆ ಹೋಗಲ್ಲ. ಅದು ಮುಚ್ಚಿಟ್ಕೊಂಡ್ರೆ ಟ್ರೀಟ್ಮೆಂಟ್ ಆಗಲ್ಲ. ಹೇಳಿಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡು ಅಂದರೆ ಚೆನ್ನಾಗಿ ಹೋಗೋ ಚಾನ್ಸ್ ಇದೆ, ಅದನ್ನು ಅದು ಅವರು ತಪ್ಪಿಸ್ಕೋತಾರೆ. ಇದು ಟ್ರೀಟ್ಮೆಂಟ್ ಬಗ್ಗೆ ಕೆಲವು ತಪ್ಪು ಕಲ್ಪನೆಗಳು.
ಅಂದರೆ ನನಗೆ ಅಪಸ್ಮಾರ ಇದೆ, ಫಿಟ್ಸ್ ರೋಗ ಇದೆ ಅನ್ನೋದೊಂದು ಸೋಷಿಯಲ್ ಸ್ಟಿಗ್ಮಾ ಆಗಿ ಎಲ್ಲೋ ಕಾಡುತ್ತೆ ಅಂಥೇಳಿ ಬಹಳಷ್ಟು ಪೇಷಂಟ್ಗಳು ಇದನ್ನು ಮುಚ್ಚಿಡ್ತಾರೆ.
ಹೌದು
ಮುಚ್ಚಿಡಬಾರ್ದು, ಮುಚ್ಚಿಡೋದ್ರಿಂದ ಅವ್ರಿಗೇನೇ ತೊಂದರೆ ಇದು.
ಹೌದು ಹೌದು. ಈಗ ಅಪಸ್ಮಾರ ಇತ್ತು ಅಂತಂದರೆ ಏನಾದ್ರು ಕೆಲಸಕ್ಕೆ ಜಾಯಿನ್ ಆಗ್ತೀರಿ, ಅದು ಮುಚ್ಚಿಟ್ಬಿಟ್ಟು ಜಾಯಿನ್ ಆಗ್ತೀರಿ, ಅಲ್ಲಿ ಫಿಟ್ಸ್ ಬಂದಾಗ ಅವನಿಗಾರ ಡೇಂಜರ್ ಆಗ್ಬೋದು, ಮೆಷಿನಿಂದ ತೊಂದರೆ ಬರ್ಬೋದು. ಅಥವಾ ಹೆಚ್ಚಿನವ್ರು ಏನು ಮಾಡ್ತಾರೆ, ಡ್ರೈವಿಂಗ್ ಲೈಸೆನ್ಸ್ ತಗೋಬೇಕಾದ್ರೆ ಯಾರೂ epilepsy ಇದೆ ಅಂತ ಹೇಳಲ್ಲ. ಹಾಗೆಯೇ ಎಪಿಲೆಪ್ಸಿಕ್ ಅಟ್ಯಾಕ್ ಇಲ್ಲ ಅಂತ ಹೇಳಿ ಡ್ರೈವಿಂಗ್ ಲೈಸೆನ್ಸ್ ಎಷ್ಟೋ ಜನ ನೋಡಿದ್ವಿ, ಡ್ರೈವಿಂಗ್ ಲೈಸೆನ್ಸ್ ತಗೊಂಡಿರ್ತಾರೆ, ಅದು ತಪ್ಪು ಕೆಲಸ. ಬಟ್ ಹೇಳೋದು ಒಳ್ಳೆ, ಹೇಳಿದ್ ಮಾಡಬೇಕಾಗ್ತದೆ ಒಂದು. ಎರಡನೇದ್ದು, ಒಬ್ಬರಿಂದ ಒಬ್ರಿಗೆ ಅಂಟು ಜಾಡ್ಯ ಅಲ್ಲ. ನಿಮ್ಮ ಪಕ್ಕದಲ್ಲಿ ಒಬ್ಬರು ಕೂತ್ಕೊಂಡ್ರು ಅಥವಾ ಯಾರಾದ್ರು ನಿಮ್ಮ ಜೊತೆ ಕೆಲಸ ಮಾಡ್ತಿದ್ರೆ ಅಪಸ್ಮಾರ ಇತ್ತು ಅಂತಂದರೆ ಒಬ್ಬರಿಂದ ಒಬ್ರಿಗೆ ಹರಡಲ್ಲ. ಕೆಮ್ಮು ಕಫದಂಗೆ ಅಥವಾ ನಮ್ಮ ಕೋವಿಡ್ ಆಗ ಬಂತ ಆ ಟೈಪು ಒಬ್ಬರಿಂದ ಒಬ್ರು ಇದು ಹರಡಲ್ಲ. ಕಂಟ್ರೋಲ್ ಮಾಡಿದರೆ ಅವನ ಜೀವನ ಚೆನ್ನಾಗಿ ಆಗುತ್ತೆ, ಅವನ ಫ್ಯಾಮಿಲಿ ಜೀವನ ಚೆನ್ನಾಗಿ ಆಗುತ್ತೆ. ಮತ್ತು ಫಿಟ್ಸ್ ಕಂಟ್ರೋಲ್ ಆಗಿ ಅವನಿಗೆ ಮಾಡುವಂಥ ಉದ್ಯೋಗ ಏನಿದೆ ಅದನ್ನು ಮಾಡಿಕೊಂಡ್ರೆ ಅವನು ಚೆನ್ನಾಗಿರ್ತಾನೆ, ಅವನ ಫ್ಯಾಮಿಲಿನೂ ಚೆನ್ನಾಗಿರ್ತಾರೆ. ಸೋಷಿಯಲಿ ಆಲ್ಸೋ ಅವನು ತನ್ನ ಮನಸ್ಥೈರ್ಯ, ಮನಸ್ಸಿಂದ ತಾಕತ್ತನ್ನು ಚೆನ್ನಾಗಿ ಆಗ್ತದೆ. ಅದರಿಂದಾಗಿ ಅದನ್ನು ಮುಚ್ಚಿಟ್ಬಿಟ್ಟಾಗ ಅವನು ಕೂಗ್ತಾನೆ, ಅವನ ಕೆಲಸನೂ ಮಾಡಲ್ಲ, ಹಾಗೆ ತೊಂದರೆ ಆಗ್ತದೆ.
ಅಂದರೆ ಮುಚ್ಚಿಡದೆ ತತ್ಕಾಲದಲ್ಲಿ ಚಿಕಿತ್ಸೆ ಪಡ್ಕೊಂಡ್ರೆ ಆತನಿಗೂ ಒಳ್ಳೆಯದು, ಅವನ ಕುಟುಂಬಕ್ಕೂ ಒಳ್ಳೆಯದು, ಅದರ ಜೊತೆಗೆ ಸಮಾಜಕ್ಕೂ ಒಳ್ಳೆಯದು ಅಂತ ಹೇಳ್ತೀರಿ ಡಾಕ್ಟರ್.
ಹೌದು
ಈ ಶಸ್ತ್ರಚಿಕಿತ್ಸೆ ಏನಾದರೂ ಇದಕ್ಕೆ ಲಭ್ಯ ಇದೆಯಾ ಹೇಗೆ?
ಹೌದು. ಈಗ ಶಸ್ತ್ರಚಿಕಿತ್ಸೆ ಇದೆ, ಎಲ್ರಿಗೂ ಬೇಕಾಗಲ್ಲ. ಹೆಚ್ಚಿನವರು ಫಿಟ್ಸು ಗುಳಿಗೆಯಲ್ಲಿ ಕಂಟ್ರೋಲ್ ಆಗ್ತಿದ್ದಾಗ ಅವರಿಗೆ ಬೇಕಾಗಲ್ಲ. ಸುಲಭವಾಗಿ ಒಂದು ಗುಳಿಗೆಯಲ್ಲಿ ಕಂಟ್ರೋಲ್ ಆಯಿತು ಅಥವಾ ಎರಡು ಗುಳಿಗೆಯಲ್ಲಿ ಕಂಟ್ರೋಲ್ ಆಯಿತು, ಅವರಿಗೆ ಬೇಕಾಗಲ್ಲ. ಮೊದಲು ಯಾವಾಗಾದ್ರು ತಲೆಗೆ ಹಳೆ ಪೆಟ್ಟು ಬಿದ್ದಿತ್ತು, ಗಾಯ ಮೊದಲು ಅದನ್ನು ಟ್ರೀಟ್ ಆಗಿದ್ದು ಮತ್ತು ಅದು ಸ್ಕಾರ್ ಅಂತಂತೀವಿ, ಅದಕ್ಕೆ ಅವರಿಗೆ ಫಿಟ್ಸ್ ಟ್ರೀಟ್ಮೆಂಟ್ ಬರೀ ಗುಳಿಗೆ ಅಷ್ಟೇ. ಅಥವಾ ಶುಗರ್ ಜಾಸ್ತಿ ಆಗಿ ಅಥವಾ ಕಮ್ಮಿ ಆಗಿ ಫಿಟ್ಸ್ ಬಂತು, ಕಿಡ್ನಿ ತೊಂದರೆ ಅಂತ ಬಂತು, ಅದಕ್ಕೆ ಮೂಲ ಕಾರಣಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು. ಒಂದೊಂದು ಸಲ ಬ್ರೈನಿಗೆ ಟಿ ಬಿ ಆಗುತ್ತೆ ಅಥವಾ ಸಣ್ಣ ಹುಳದ ಗಡ್ಡೆ ಬ್ರೈನಿಗೆ ಹೋಗಿ ಟ್ರೀಟ್ಮೆಂಟ್ ಅದು ಸಣ್ಣ ಗಡ್ಡೆ ಆಗಿರ್ತದೆ. ಅದಕ್ಕೆ ಮುಖ್ಯವಾಗಿ ಅದಕ್ಕೇನು ಆ್ಯಂಟಿಬಯೋಟಿಕ್ಸ್ ಕೊಡಬೇಕು ಅಥವಾ ಅದಕ್ಕೆ ಕರೆಕ್ಟಾಗಿರೋ ಟ್ರೀಟ್ಮೆಂಟ್ ಕೊಡಬೇಕು. ಅದನ್ನು ಕೊಟ್ಟ ಮೇಲೆ ಮಾಮೂಲಾಗಿ ಫಿಟ್ಸ್ ಕಂಟ್ರೋಲ್ ಆಗಿರ್ತದೆ. ಕೆಲವ್ರದ್ದು ಫಿಟ್ಸು ಇಷ್ಟು ಗುಳಿಗೆ ಕೊಟ್ಟರು ಒಂದು ಔಷಧಿ ಎರಡು ಔಷಧಿ ಕೊಟ್ಟರು ಕೆಲವ್ರದ್ದು ಕಂಟ್ರೋಲ್ ಆಗಲ್ಲ. ಮೂರ್ನಾಲ್ಕು ಔಷಧಿ ಕೊಟ್ಟರು ಆಮೇಲೆ ಅದು ಒಂದಾದ್ಮೇಲೆ ಒಂದು ಚೇಂಜ್ ಮಾಡಿ ನೋಡಿದ್ರೂ ಕಂಟ್ರೋಲ್ ಆಗಿರಲ್ಲ. ಅಂಥವರಿಗೆ ಸರ್ಜರಿ ಬಗ್ಗೆ ಆಪ್ಷನ್ ಇದೆ ಒಂದು. ಅದಕ್ಕೆ ಕಂಡುಹಿಡಲಿಕ್ಕೆ ಈಜಿಂತ ನಾನು ಮೊದಲು ಹೇಳಿದ್ದೆ, ಒಂದು ಅರ್ಧ ಗಂಟೆ ಮಾಮೂಲಾಗಿ ಚೆಕ್ ಮಾಡಿ ನೋಡ್ತೀವಿ. ಇಂಥವರಿಗೆ ಎರಡು ದಿವಸ ಮೂರು ದಿವಸ ಕಂಟಿನ್ಯೂಸ್ ಆಗಿ ಇ ಜಿ ರೆಕಾರ್ಡ್ ಮಾಡಬೇಕು, ಅಥವಾ ಮೆದುಳಿಂದ ಎಲೆಕ್ಟ್ರಿಕಲ್ ಆ್ಯಕ್ಟಿವಿಟಿ ಯಾವ ರೀತಿ ಉಂಟು, ಎಲ್ಲಿಂದ ಕರೆಕ್ಟಾಗಿ ಬರ್ತಾ ಉಂಟು ಮುಖ್ಯವಾಗಿ ಗೊತ್ತಾಯಿತು. ಮತ್ತು ಎಮ್ ಆರ್ ಐ ಸ್ಕ್ಯಾನಲ್ಲಿ ಒಂದೇ ಜಾಗದಿಂದ, ಒಂದು ಸಣ್ಣ ಜಾಗದಿಂದ ಫಿಟ್ಸ್ ಬರ್ತಿರೋ ಸೂಚನೆಗಳಿತ್ತು ಅಂತಂದರೆ ಆ ಜಾಗನ ಅದಕ್ಕೆ ಸರ್ಜರಿಯಲ್ಲಿ ಮಾಡಿದರೆ ಉಪಯೋಗ ಬರ್ತದೆ. ಆ ಜಾಗನ ಮೆದುಳಿನ ಸಣ್ಣ ಭಾಗನ ಅದಕ್ಕೆ ಆಪ್ರೇಷನ್ ಮಾಡಿದರೆ ಮೆದುಳಿಗೇನು ತೊಂದರೆ ಆಗಲ್ಲ, ಮನುಷ್ಯನಿಗೇನು ತೊಂದರೆ ಆಗಲ್ಲ ಅಂತಂದಾಗ ಅದಕ್ಕೆ ಆಪ್ರೇಷನ್ ಮಾಡಿ ಆ ಜಾಗವನ್ನು ತೆಗಿಲಿಕ್ಕೆ ಬರ್ತದೆ ಒಂದು. ಇನ್ನೊಂದು ನಮ್ಮನೇದ್ದು ಅಂತಂದರೆ ವೇಗಸ್ ನರ್ವ್ ಸ್ಟಿಮ್ಯುಲೇಷನ್ ಅಂತಂತಾರೆ. ಈಗ ಹಾರ್ಟಿಗೆ ಪೇಸ್ ಮೇಕರ್ ಹಾಕ್ತಾರೆ, ಅಂದರೆ ಹಾರ್ಟ್ ಕರೆಕ್ಟಾಗಿ ಸ್ತಬ್ಧ ಆಗಿರ್ತದೆ ಅಥವಾ ಒಂದು ಸಲ ಫಾಸ್ಟಾಗಿ ಹೋಗುತ್ತೆ, ಸ್ಲೋ ಆಗುತ್ತೆ, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಅಂತ ಪೇಸ್ ಮೇಕರ್ ಹಾಕ್ತಾರೆ. ಅದೇ ರೀತಿ ಪೇಸ್ ಮೇಕರ್ ಅಂತ ಕತ್ನಲ್ಲಿ ಒಂದು ನರ ಇದೆ ವಿತ್ ಬ್ರೈನಿಗೆ ಕನೆಕ್ಷನ್ ಆಗಿರೋದು, ಅದಕ್ಕೆ ಸ್ಟಿಮ್ಯುಲೇಷನ್ ಕೊಟ್ಟರೆ ಫಿಟ್ಸ್ ಕಂಟ್ರೋಲ್ ಆಗೋ ಚಾನ್ಸ್ ಇದೆ. ಅದೊಂದು ಸಣ್ಣ ರೀತಿ ಸರ್ಜರಿ. ಅದು ಅದು ಬ್ರೈನ್ ಮೇಲೆ ಸರ್ಜರಿ ಅಲ್ಲ, ಅದು ಲೋಕಲ್ ಸರ್ಜರಿ, ಕತ್ನಲ್ಲಿ ಸರ್ಜರಿ ಮಾಡಿ ಅದನ್ನು ಕಣ್ ಫಿಟ್ಸ್ ಕಂಟ್ರೋಲ್ ಮಾಡೋಕ್ಕೆ ಅಂತ ಮಾಡ್ತಿರೋದು.
ಇನ್ನು ಈ ಫಿಟ್ಸ್ನಿಂದ ಬಳಲ್ತಾ ಇರೋರು ಸಾಮಾನ್ಯತರವಾಗಿ ಜೀವನ ಮಾಡಲಿಕ್ಕೆ ಅವರು ಯಾವ್ಯಾವ ರೀತಿಯ ಜಾಗ್ರತೆಯನ್ನು ತಗೋಬೇಕಾಗತ್ತೆ, ಯಾವ್ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೋಬೇಕಾಗತ್ತೆ ಅಂತೀರಿ?
ಮುನ್ನೆಚ್ಚರಿಕೆಗಳು ಫಸ್ಟ್ ಅಂತಂದರೆ ಅವರು ಎಲ್ಲರೂ ಹೋಗ್ತಿರ್ಬೇಕಾದ್ರೆ ಅವರ ಕಿಸೆಯಲ್ಲಿ ಅಥವಾ ಪರ್ಸ್ನಲ್ಲಿ, ಪಾಕೆಟ್ನಲ್ಲಿ ಪರ್ಸ್ನಲ್ಲಿ ಗುಳಿಗೆ ಚೀಟಿ ಇಟ್ಕೋಬೇಕು. ತಾವು ಯಾವ ಗುಳಿಗೆ ಅಂತ ತಗೋತಿದ್ದಾರೆ, ಅಕಸ್ಮಾತಾಗಿ ಏನಾದ್ರು ಫಿಟ್ಸ್ ಬಂದರೆ ಅಲ್ಲಾರ ರಸ್ತೆಯಲ್ಲಿ ಬಂತು ಅಟ್ಲೀಸ್ಟ್ ಇದ್ದರೆ ಆ ಟೈಮಲ್ಲಿ ಯಾರೋ ನೋಡಿದಾಗ ಇಂಥ ಗುಳಿಗೆ ತಗೋತಿದ್ರು ಅಂದರೆ ಅವರಿಗೆ ಗೊತ್ತಾಗುತ್ತೆ. ಸೊ ಮುಂದುವರಿಸಲಿಕ್ಕೆ ಅಥವಾ ಗುಳಿಗೆ ಜಾಸ್ತಿ ಮಾಡಬೇಕಾ, ಅದು ಡಾಕ್ಟರ್ ಹತ್ರ ಕೂಡಲೇ ಹೋದಾಗ ಇವನಿಗೆ ಪೇಷಂಟಿಗೆ ಕೂಡಲೇ ಆ ಟೈಮಲ್ಲಿ ಜ್ಞಾನ ಇರಲಿಕ್ಕಿಲ್ಲ, ಪೇಷಂಟ್ ಪದೇ ಪದೇ ಫಿಟ್ಸ್ ಬಂತು ಅಂತಂದರೆ ಆಗ ಜ್ಞಾನ ಇರಲಿಕ್ಕಿಲ್ಲ. ಆ ಟೈಮ್ನಲ್ಲಿ ಡಾಕ್ಟರ್ ಹತ್ರ ಹೋದಾಗ ಯಾವ ಗುಳಿಗೆ ತಗೋತಿದ್ರೆ ಅದು ಏನಾದರೂ ಗುಳಿಗೆ ಕಮ್ಮಿ ಇತ್ತು ಜಾಸ್ತಿ ಮಾಡ್ಲಿಕ್ಕೆ ಬರ್ತದೆ. ಕೆಲವು ಔಷಧಿಗಳದ್ದು ಇಂಜೆಕ್ಷನ್ಗಳಿದೆ, ಅದನ್ನು ಕೊಟ್ಟು ಅದನ್ನು ಔಷಧಿದ ಲೆವೆಲ್ ಅಂದರೆ ದೇಹದಲ್ಲಿರೋ ಲೆವೆಲನ್ನು ಜಾಸ್ತಿ ಮಾಡಿ ಅದನ್ನು ಕಂಟ್ರೋಲ್ ಮಾಡಿಸ್ಲಿಕ್ಕೆ ಬರ್ತದೆ. ಅದು ಒಂದು ಗುರುತಿನ ಚೀಟಿ. ನೀವು I D card, ಈಗ ಆಧಾರ್ ಕಾರ್ಡ್ ಇಟ್ಕೊಂಡು ಎಲ್ಲ ಕಡೆ ಹೋಗ್ತೀರಿ, ಅದೇ ರೀತಿ ನೀವು ನಿಮ್ಮದು ಗುಳಿಗೆ ಚೀಟಿನೂ ಒಂದು ಜಿರಾಕ್ಸ್ ಮಾಡಿ ಇಟ್ಕೊಳ್ಳಿ, ಪಾಕೆಟ್ನಲ್ಲಿ ಇಟ್ಕೊಳ್ಳ್ರಿ, ಮೊಬೈಲ್ ಫೋನಲ್ಲಿ ಕೂಡ ಹಾಕಿಟ್ಕೊಳ್ಳಿ. ಸೊ that emergency notification ಅಂತ ಇರ್ತದೆ, ಇಂಥದ್ದು ಅದು ಹಾಕಿಟ್ಕೋಬೇಕು. ಅತಿ ಮುಖ್ಯವಾಗಿ ಗುಳಿಗೆಗಳನ್ನು ಕರೆಕ್ಟಾಗಿ ತಗೊಳ್ಳೋದು. ಕೆಲವರು ಏನು ಮಾಡ್ತಾರೆ, ಪ್ರಯಾಣ ಮಾಡ್ತಾರೆ, ಗುಳಿಗೆ ತಗೊಂಡು ಹೋಗಲ್ಲ, ಅಲ್ಲಿ ಊರಿನಲ್ಲಿ ಗುಳಿಗೆ ಸಿಗಲ್ಲ, ಇವರಿಗೆ ಕಂಪ್ನಿ ಸಿಗಲ್ಲ. ಫಸ್ಟಿಗೆ ಔಷಧಿಗಳ ಪಾಕ್ ಬ್ಯಾಗ್ನಲ್ಲಿ ಹಾಕೋದು, ಮತ್ತೆ ಬಟ್ಟೆಗಳು ಹಾಕ್ಕೊಂಡು ಇದು ಮಾಡುವಂಥದ್ದು. ಮತ್ತು ಈಗ ನಿದ್ದೆ ಕೆಡೋದು, ನಿದ್ದೆ ಕೆಟ್ಟರೆ ತುಂಬ ಜನಕ್ಕೆ ಫಿಟ್ಸ್ ಬರ್ತದೆ, ಅದು ಒಂದು. ಉಪವಾಸ ಮಾಡೋದಕ್ಕೆ ಹೋಗಬಾರ್ದು. ಮತ್ತು ಬೇರೆ ಗುಳಿ ತೊಂದರೆಗಳಿತ್ತು, ಶುಗರ್ ಇತ್ತು, ಬಿ ಪಿ ಇತ್ತು, ಅದಕ್ಕೂ ಗುಳಿಗೆಗಳು ಇದೆ, ಅದು ತಗೋಬೇಕಾಗ್ತದೆ. ಡಾಕ್ಟರ್ ಸಲಹೆ ಮೇಲೆ ತಗೋಬೇಕಾಗ್ತದೆ. ಕೆಲವು ಗುಳಿಗೆಗಳು ಹಾರ್ಟಿಂದ ಗುಳಿಗೆಗಳು ಅಥವಾ ಶುಗರ್ ಗುಳಿಗೆಗಳ ಮೇಲೆ ಎಫೆಕ್ಟ್ ಆಗುತ್ತೆ, ಅದನ್ನು ನೋಡಿಕೊಂಡು ಅಡ್ಜಸ್ಟ್ ಮಾಡಿ ತಗೋಬೇಕಾಗುತ್ತೆ. ಅತಿ ಮುಖ್ಯವಾಗಿ ಅಂತಂದರೆ ತನಗೆ ಡೇಂಜರ್ ಆಗುವಂಥ ಆ್ಯಕ್ಟಿವಿಟೀಸ್ ಮಾಡ್ಕೋಬಾರ್ದು. ಡ್ರೈವಿಂಗ್, ಸ್ವಿಮ್ಮಿಂಗ್ ಆಗಿ ಹೇಳಿದ್ದೆ. ಚಾಕು ಚೂರಿಯಲ್ಲಿ ಅಡುಗೆ ಕೆಲಸ ಮಾಡ್ಬೋದು, ಹೆಣ್ಮಕ್ಳು ಅಡುಗೆ ಕೆಲಸ ಮಾಡ್ಬೋದಾ ಅಂತ first at least fits control ಆಗಬೇಕು. ಬೆಂಕಿ ಜೊತೆ ಕೆಲಸ ಮಾಡಬೇಕು ಅಂತಂದರೆ ಅಟ್ಲೀಸ್ಟ್ ಫಿಟ್ಸ್ ಕಂಟ್ರೋಲ್ ಆಗ್ತಿರಬೇಕು, ಆದಮೇಲೆ ಮಾಡಿದರೆ ಒಳ್ಳೆಯದು ಅಂತ.
ಕೆಲವ್ರದ್ದು ಏನಾಗುತ್ತೆ, ಗುಳಿಗಳು ಸಡನ್ನಾಗಿ ಬಿಟ್ಟು ಬಿಡ್ತಾರೆ, ಅದರಿಂದಾಗಿ ಹೆಚ್ಚಾಗಿ ತೊಂದರೆಗಳು ಬರ್ತದೆ. ಅದಂತೂ ಮಾಡೋಕ್ಕೆ ಹೋಗಬಾರ್ದು.
ಅಂದರೆ ನಿರಂತರವಾಗಿ ಗುಳಿಗೆಗಳನ್ನು ಸೇವಿಸ್ತಾ ಇರಬೇಕು, ಅದನ್ನು ನಿಲ್ಲಿಸಬಾರ್ದು. ಇದೆಲ್ಲದರ ಜೊತೆಗೆ ಕೊನೆಯದಾಗಿ ಡಾಕ್ಟರ್ ರವಿಶಂಕರ್, ಈ ಫಿಟ್ಸ್ನಿಂದ ಬಳಲ್ತಾ ಇರೋರು ಚಿಕಿತ್ಸೆ ತಗೊಳ್ತಾ ತಗೊಳ್ತಾ ಒಂದು ಸಾಮಾನ್ಯತರವಾದ ಜೀವನವನ್ನು ಎಲ್ಲರಂತೆ ನಡೆಸಲಿಕ್ಕೆ ಸಾಧ್ಯ ಇದೆಯಾ ಹೇಗೆ?
ಈ ಗುಳಿಗಳು ಇದ್ದಾಗ ಎಲ್ಲರ ಥರ ಜೀವನ ಇರಲಿ ಮಾಡಲಿಕ್ಕೆ ಸಾಧ್ಯ ಇದೆ. ಹಾರ್ಟ್ ಅಟ್ಯಾಕ್ ಆದಾಗ ಪೇಷಂಟನ್ನು ಕೆಲಸ ಮಾಡ್ತಾರೆ, ಬಿ ಪಿ ಇದ್ದವರು ಕೆಲಸ ಮಾಡ್ತಾರೆ, ಶುಗರ್ ಇದ್ದವರು ಕೆಲಸ ಮಾಡ್ತಾರೆ. ಅದೇ ರೀತಿ ಫಿಟ್ಸ್ ಇದ್ದವರು ಕೆಲಸ ಮಾಡ್ತಾರೆ. ಫಿಟ್ಸ್ ಬರೋದು ಒಂದು ನಿಮಿಷ ಬರ್ತದೆ, ಅರ್ಧ ನಿಮಿಷ ಬರುತ್ತೆ. ಆದರೆ ಉಳಿದ ಟೈಮಲ್ಲಿ ಫಿಟ್ಸ್ ಬರ್ತಿದ್ರು ಕೆಲಸ ಮಾಡ್ತಿರ್ತಾರೆ. ಊರಿನಲ್ಲಿ ಕೂಡ ಹಳ್ಳಿ ಕಡೆಯೂ ಕೆಲಸ ಮಾಡ್ತಾರೆ. ನಮ್ಮಲ್ಲಿ ಒಂದು ಟ್ರೀಟ್ಮೆಂಟ್ ಗ್ಯಾಪ್ ಅಂತಿದೆ. ಅಂದರೆ ನಮ್ಮ ದೇಶದಲ್ಲಿ ಮತ್ತು ಡೆವಲಪಿಂಗ್ ನೇಷನ್ಸ್ನಲ್ಲಿ ಆಲ್ಮೋಸ್ಟ್ ಅರವತ್ತು ಜನ ಪರ್ಸೆಂಟ್ ಫಿಟ್ಸಿಗೆ ಟ್ರೀಟ್ಮೆಂಟ್ ತಗೊಳ್ಳಲ್ಲ, ವೈದ್ಯರ ಸಲಹೆ ತಗೊಳ್ಳೋದಿಲ್ಲ. ಇದೀಗ ಮೊದಲಿಗಿಂತ ಉತ್ತಮ ಆಗಿದೆ, ಆದರೆ ಇನ್ನೂ ಟ್ರೀಟ್ಮೆಂಟ್ ಗ್ಯಾಪ್ ಅಂತಂತೆ ಅದು ಮುಖ್ಯ. ಅದು ತಗೊಂಡ್ರೆ ಅವ್ರು ಚೆನ್ನಾಗಿರೋ ಚಾನ್ಸ್ ಇದೆ. ಮತ್ತು ಇನ್ನೊಂದು, ಗುಳಿಗಳು ತಗೊಳ್ತಿದ್ದಾಗ ಎಲ್ಲರ ಜೊತೆ ಎಲ್ಲರ ಥರ ಇರ್ಲಿಕ್ಕಾಗುತ್ತೆ, ಎಲ್ಲರಂಗೆ ಇರ್ಬೋದು. ಅವ್ರ ಫಿಟ್ಸ್ ಕಂಟ್ರೋಲ್ ಆದರೆ ಕಾನ್ಫಿಡೆನ್ಸ್ ಚೆನ್ನಾಗಿರುತ್ತೆ, ಎಲ್ಲರ ಥರ ಕೆಲಸ ಮಾಡ್ಲಿಕ್ಕೆ ಬರ್ತದೆ, ಜೀವನ ಮಾಡ್ಲಿಕ್ಕೂ ಬರ್ತದೆ.
ತುಂಬ ಸಂತೋಷ ಡಾಕ್ಟರ್ ರವಿಶಂಕರ್. ಇದುವರೆಗೆ epilepsy ಅಥವಾ ಅಪಸ್ಮಾರ, ಇದಕ್ಕೆ ಚಿಕಿತ್ಸೆ ಏನು, ಪರಿಹಾರ ಏನು ಮತ್ತು ಚಿಕಿತ್ಸೆ ಜೊತೆ ಜೊತೆಗೆ ಯಾವ್ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ಇಟ್ಕೋಬೇಕಾಗತ್ತೆ, ನಿರಂತರವಾಗಿ ಗುಳಿಗೆಗಳನ್ನು ಸೇವನೆ ಮಾಡಬೇಕಾಗತ್ತೆ, ಚಿಕಿತ್ಸೆಯನ್ನು ನಿಯಮಿತವಾಗಿ ಮಾಡ್ಕೊಳ್ತಾ ಇದ್ದರೆ ಖಂಡಿತವಾಗ್ಲೂ ಒಂದು ಸಾಮಾನ್ಯತರವಾದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯತೆ ಇದೆ, ಕೆಲಸ ಮಾಡಿಕೊಂಡು ಸಂತೋಷದಿಂದ ಇರಲಿಕ್ಕೆ ಸಾಧ್ಯತೆ ಇದೆ ಅಂಥೇಳಿ ಎಲ್ಲ ರೀತಿಯ ಮಾಹಿತಿಯನ್ನು ನಮ್ಮ ಕೇಳುಗರ ಜೊತೆ ಹಂಚ್ಕೊಂಡ್ರಿ. ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್. ನಮಸ್ಕಾರ sir.
Karnataka brain health initiative Kabhi ಸರಣಿ ಕೇಳಿದಿರಿ. epilepsy ಗೆ ಚಿಕಿತ್ಸೆ ಮತ್ತು ಪರಿಹಾರ ಈ ಕುರಿತು ಮಾಹಿತಿಯನ್ನ ನೀಡಿದವರು ಡಾಕ್ಟರ್ ರವಿಶಂಕರ್ ನಾಯಕ್, ನರರೋಗ ತಜ್ಞರು, ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಬೆಳಗಾವಿ ಮತ್ತು ಜವಾಹರ್ಲಾಲ್ ನೆಹರು ಮೆಡಿಕಲ್ ಕಾಲೇಜಿನ ಪ್ರಾಧ್ಯಾಪಕರು. ಇವರೊಂದಿಗೆ ಅರುಣ್ ನಾಯಕ್, ಸಹಕಾರ ನವೀನ್ ಮಹಾಲೆ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ಧಾರವಾಡ ಕೇಂದ್ರದ ಕೊಡುಗೆ.